ನಮಸ್ಕಾರ, Prajadhvani TVಯ ವೀಕ್ಷಕರಿಗೆ ಸ್ವಾಗತ. ಸೊ ನಾವು ಹೋದ ಸಂಚಿಕೆಯಲ್ಲಿ ಸಪ್ತ ಚಿರಂಜೀವಿಯ ಬಗ್ಗೆ ಮಾತಾಡಬೇಕಾದ್ರೆ ಅಶ್ವತ್ಥಾಮನ ಬಗ್ಗೆನೂ ಮಾತಾಡಿದ್ವಿ. ಹೇಗೆ ನಮ್ಮ ಮನಸ್ಸನ್ನು ನಾವು ನಮ್ಮ ನಿಯಂತ್ರಣದಲ್ಲಿ ತಗೊಂಡು ಬರದೇ ಇದ್ರೆ ನಾವು ಕೂಡ ಶಾಪಗ್ರಸ್ತರಾಗ್ತೀವಿ. ಯಾಕಂದರೆ ಅದು ಓಡ್ತಾನೆ ಇರುತ್ತೆ ತಲೆ ಏನೋ ಲಂಗು ಲಗಾಮಿಲ್ಲದೆ. ಅದಲ್ಲದೆ ಈ ಕಲಿಯುಗದಲ್ಲಿ ಒಂದು ಪದವನ್ನು ಉಪಯೋಗಿಸ್ತಾರೆ, ಮೈಂಡ್ ಪ್ರೋಗ್ರಾಮಿಂಗ್ ಅಂತ. ಮೈಂಡ್ ಪ್ರೋಗ್ರಾಮಿಂಗ್ ಅಂದರೆ ಎರಡು ಥರ ಉಪಯೋಗಿಸ್ಬೋದು. ಒಳ್ಳೆ ರೀತಿಯಲ್ಲೂ ಮನಸ್ಸನ್ನು ಪ್ರೋಗ್ರಾಮ್ ಮಾಡ್ಬೋದು, ಕೆಟ್ಟ ರೀತಿಯಲ್ಲೂ ಮನಸ್ಸನ್ನು ಪ್ರೋಗ್ರಾಮ್ ಮಾಡ್ಬೋದು, ಎರಡು ರೀತಿಯಲ್ಲೂ ಪ್ರೋಗ್ರಾಮ್ ಮಾಡ್ಬೋದು. ಆದರೆ ಇದು ಕಲಿಯುಗ ಆಗಿರೋ ಕಾರಣಕ್ಕೆ ತಪ್ಪು ರೀತಿಯಲ್ಲೇ ನಮ್ಮನ್ನು ಹೆಚ್ಚಾಗಿ ಪ್ರೋಗ್ರಾಮ್ ಮಾಡ್ತಾ ಇರೋದು ಈ ಸೊಸೈಟಿ, ಸಮಾಜ. ಹಾಗಾಗಿ ಜನರು ಕೆಲವರು ಇದನ್ನು ಮಾಡು ಅಂತಾರೆ, ಕೆಲವರು ಅದನ್ನು ಮಾಡು ಅಂತಾರೆ, ಕೆಲವರು ಇದು ಸರಿ ಅಂತಾರೆ, ಕೆಲವರು ಅದು ಸರಿ ಅಂತಾರೆ. ನಮಗೆ ಯಾವುದು ಸರಿ ಯಾವುದು ತಪ್ಪು ಹೇಗೆ ಗೊತ್ತಾಗತ್ತೆ? ನಾವು ಇದರಿಂದ ಹೇಗೆ ಬಚಾವಾಗ್ಬೋದು? ಯಾಕಂದರೆ ನಾವು ಬರೀ ದಾರಿನೇ ತಪ್ತಾ ಇದ್ದೀವಿ. ಅವ್ರು ಹಂಗೆ ಹೇಳಿದ್ರಂತೆ ಅಂತ ನಾವು ಅದು ಮಾಡೋಕ್ಕೆ ಹೋಗ್ತೀವಿ, ಅಲ್ಲಿಂದ ಅಲ್ಲಿ ಅದು ಮಾಡೋಕ್ಕೆ ಹೋದಾಗ ಗುಂಡಿಗೆ ಬೀಳ್ತೀವಿ, ಮತ್ತೆ ಓ ಅದಲ್ಲ ಇದು ಅಂತ ಹೋಗ್ತೀವಿ, ಇಲ್ಲೂ ಗುಂಡಿ ಇನ್ನೊಂದು ಗುಂಡಿಗೆ ಬೀಳ್ತೀವಿ. ಸೊ ಹೀಗಿರಬೇಕಾದ್ರೆ ಯಾವುದು ಸರಿ ಹೇಗೆ ಗೊತ್ತಾಗತ್ತೆ ಅಂದರೆ ಇದಕ್ಕೆ ಒಂದು ಉಪಾಯ ಇದೆ. ವೇದಿಕಲ್ಲಿ ಅದಕ್ಕಾಗಿಯೇ ಹೇಳೋದು, ನಿಮಗೆ ಒಂದು ದೇಹ ಕೊಟ್ಟಿದ್ದಾರೆ, ಈ ದೇಹದಿಂದ ನಾವು ಕರ್ಮವನ್ನು ಮಾಡಬೇಕು. ಅದಕ್ಕೆ ಎಲ್ಲ ಏನೇ ಮಾಡಿದ್ರೂ ಅದು ಪ್ರಾಕ್ಟಿಕಲ್ ಆ್ಯಕ್ಷನ್ ಆಗಿರಬೇಕು, ಅದು ಪ್ರಾಯೋಗಿಕವಾದ ಒಂದು ಆ್ಯಕ್ಷನ್ ಆಗಿರಬೇಕು, ಬರೀ ಒಂದು ಮಾನಸಿಕವಾದ ಮೆಂಟಲ್ ಥಿಂಗ್ ಇರಬಾರ್ದು. ಏನೋ ಕೆಲವರು ಹೇಳ್ತಾರೆ, ನೀವು ಜಸ್ಟ್ ಏನು ಮಾಡಬೇಡಿ, ನೀವು ಸುಮ್ಮನೆ ಒಂದು ಕಡೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇರಿ, ದೇವರು ದೇವರು, ಕೃಷ್ಣ ಕೃಷ್ಣ, ಗೋವಿಂದ ಗೋವಿಂದ, ಎಲ್ಲ ಪರಿಹಾರ ಆಗತ್ತೆ ಅಂತ. ಹಾಗೆ ಕೆಲವರು ಆ ಥರ ಮಾಡಿದ್ದು ಉಂಟು. ಎಷ್ಟೊಂದು ಜನ ಹಂಗೆ ಅಂದ್ಕೊಂಡು, ಎಷ್ಟೊಂದು ಜನ ನೀವು ಕೇಳಿರ್ಬೋದು, ಹಿಮಾಲಯಕ್ಕೆ ಅಂತ ಹೋಗ್ತಾರೆ ಸಾಧನೆಗೆ ಅಂತ. ಅವ್ರು ಅನ್ಕೋತಾರೆ, ನಾನು ಸಂಸಾರವನ್ನೆಲ್ಲ ಬಿಟ್ಬಿಟ್ಟು, ಈ ಪ್ರಪಂಚನೂ ಬಿಟ್ಬಿಟ್ಟು ಯಾವುದೋ ಗುಹೆಗೆ ಹೋಗ್ತೀನಿ, ಹಿಮಾಲಯಕ್ಕೆ ಹೋಗ್ತೀನಿ, ಅಲ್ಲಿ ಕೂತ್ಕೊಂಡು ನಾನು ರಾಮಕೃಷ್ಣ ಅಂತ ಹೇಳ್ತಾ ಇರ್ತೀನಿ, ನನಗೆ ಏನೋ ಜ್ಞಾನೋದಯ ಆಗ್ಬಿಡುತ್ತೆ, ನನಗೆ ಸ್ವರ್ಗ ಸಿಗುತ್ತೆ, ಹಾಗೆಲ್ಲ ಅಂದ್ಕೊಂಡು ಹೋದವ್ರು ಇದ್ದಾರೆ ಪಾಪ ತುಂಬ ಜನ. ಹಂಗೆ ಹೋಗ್ಬಿಟ್ಟು ಅವರಲ್ಲಿ ಹೋಗಿ, ಇದು ಯಾರೋ ಒಬ್ರು ನಂಗೆ ಹೇಳಿದ್ದು ನಿಜವಾದ ಕತೆ, ಘಟನೆ. ಅವರಲ್ಲಿ ಹಿಮಾಲಯದಲ್ಲಿ ಯಾರೋ ಹತ್ರ ಹೋಗಿ ಬದರಿ ಅಂತ ಜಾಗಗಳೆಲ್ಲ ಹೋಗಿ ಕೂತು ಅವ್ರಿದ್ದಾರೆ, ಅವ್ರಿಗೆ ದುಃಖ ಬರ್ತಾ ಇದೆ. ಯಾಕಂದ್ರೆ ಅವ್ರಿಗೆ ಹಂಗೆ ಅನ್ಕೊಂಡು ಹೋದವ್ರಿಗೆ ಅಲ್ಲಿ ಇನ್ನೂ ಮನಸ್ಸಿನ ಏನೋ ಸಂಸಾರದ್ದೇ ಚಿಂತೆ ಅವ್ರಿಗೆ ಒಳಗಿಂದ ಹೋಗಿಲ್ಲ ಅದು. ಅವ್ರಿನ್ನೂ ಅಲ್ಲಿ ಮನೆಯವ್ರನ್ನೇ ನೆನಪಿಸ್ಕೊಂಡು ಅಳ್ತಾ ಇದ್ದಾರೆ. ಅಲ್ಲಿ ಅವ್ರಿಗೆ ಊಟ ಇಲ್ಲ, ಕೆಲಸ ಇಲ್ಲ, ದಾರಿ ಇಲ್ಲ, ಅವ್ರಿಗೆ ಸರಿಯಾದ ಮಾರ್ಗದರ್ಶನ ಮಾಡೋರು ಯಾರೂ ಇಲ್ಲ. ಸೊ ಹೀಗೆ ಅವರ ಪರಿಸ್ಥಿತಿ ಮತ್ತೆ ವಾಪಸ್ ಮನೆಗೆ ಬರೋಕ್ಕಾಗಲ್ಲ. ಸೊ ಈ ರೀತಿ ಎಲ್ಲ ಆಗಿರೋ ಸುಮಾರು ಉದಾಹರಣೆ ಇದೆ. ಹಾಗಾಗಿ ವೇದಿಕಲ್ಲಿ ಹೇಳೋದು ಏನು ಅಂದರೆ, ಯಾವಾಗಲೂ ಪ್ರಾಕ್ಟಿಕಲ್ ಆಗಿರಬೇಕು.
ಪ್ರಾಯೋಗಿಕವಾಗಿ ಮಾಡೋ ಕರ್ಮವನ್ನು ಹೇಳಿದ್ದನ್ನು ಮಾತ್ರ ದೇಹವನ್ನು ಬಳಸ್ಕೊಂಡು, ಮನಸ್ಸಿನಿಂದ ಅಲ್ಲ. ಯಾರು ಬರೀ ಮನಸ್ಸಿನ ಸ್ತರದಲ್ಲಿ ಏನು ಉಪಾಯಗಳನ್ನು ಕೊಡ್ತಾರೆ ಅದು ಯಾವತ್ತೂ ಸರಿಯಲ್ಲ ವೇದಿಕ್ ಪ್ರಕಾರ. ಯಾಕಂದರೆ ಈ ದೇಹ ಕೊಟ್ಟಿರೋದೇ ಅದೇ ಕಾರಣಕ್ಕೆ. ನಮಗೆ ಯಾತಕ್ಕೆ ಈ ದೇಹ ಕೊಟ್ಟಿದ್ದಾರೆ ಅಂದರೆ ಈ ದೇಹವನ್ನು ಬಳಸ್ಕೊಂಡೇ ಸಾಧನೆ ಮಾಡು ಅಂತ. ಸುಮ್ಮನೆ ಮನಸ್ಸಿನಲ್ಲಿ ನೀನು ಯೋಚನೆ ಮಾಡಿ ಸಾಧನೆ ಮಾಡು ಅಂತ ಅಲ್ಲ. ಹಂಗಿದ್ರೆ ನಮಗೆ ದೇಹ ಯಾತಕ್ಕೆ ಕೊಡ್ತಿದ್ರು? ಹಂಗಿದ್ರೆ ಬರೀ ಮನಸ್ಸು ಕೊಡ್ತಾ ಇದ್ರಲ್ವಾ? ನಮಗೆ ದೇಹ ಕೊಟ್ಟಿದ್ದಾರೆ ಅಂದರೆ ಈ ದೇಹವನ್ನೇ ಬಳಸ್ಕೊಂಡು ನಾನು ಕರ್ಮವನ್ನ ಮಾಡಬೇಕು. ಯಾಕೆಂದರೆ ಮನಸ್ಸು ಅನ್ನೋದು ಒಂದು ಚಕ್ರವ್ಯೂಹ. ನಿಮಗೆ ಅದನ್ನ ಲ್ಯಾಬ್ರಿಂತ್ ಅಂತಾರೆ ಇಂಗ್ಲೀಷ್ನಲ್ಲಿ. ನಿಮಗೆ ಒಂದು ಒಂದು I think ಇದು ವಿಡಿಯೋ ಗೇಮ್ ಥರನೂ ಇದೆ, ಒಂದು ಆಟ ಇರುತ್ತೆ, ಒಂದು ಮೇಜ್ ಥರ ಇರುತ್ತೆ. ಅದರಲ್ಲಿ ಒಂದು ಬಾಲ್ನ ಹಿಂಗೆ ಹಿಂಗೆ ಒಳಗಡೆ ಏನೇನೋ ಇರುತ್ತೆ, ಅದ್ರ ಒಳಗಡೆ ಹೋಗಿ ಮಧ್ಯಕ್ಕೆ ಹೋಗಬೇಕು, ಅದನ್ನು ಲ್ಯಾಬ್ರಿಂತ್ ಅಂತಾರೆ. ಸೊ ಇದು ಒಂದು ಚಕ್ರವ್ಯೂಹ ಥರ, ಒಂದ್ಸತಿ ಹೋಗ್ಬಿಟ್ರೆ ಅದ್ರ ಒಳಗಡೆ ಸಿಕ್ಕಾಕೊಂಡ್ಬಿಡ್ತೀವಿ, ಅದರಿಂದ ಹೊರಗೆ ಬರೋದಕ್ಕೆ ಗೊತ್ತಾಗಲ್ಲ. ಸೊ ಈ ಮಾನಸಿಕದ ಲೆವೆಲಲ್ಲಿ ಏನು ಉಪಾಯಗಳನ್ನು ಕೊಡ್ತಾರೆ, ನೀವು ಬರೀ ಮನಸ್ಸಿನಲ್ಲಿ ಇದನ್ನು ಯೋಚನೆ ಮಾಡಿ ಅದನ್ನು ಯೋಚನೆ ಮಾಡಿ ಅಂತ, ವೇದಿಕಲ್ಲಿ ಅದು ಯಾವತ್ತಿಂದ ಯಾವತ್ತಿಗೂ ಅದು ಸರಿಯಾದ ಉಪಾಯ ಅಲ್ಲ. ಸಾರಿ, ರೀಟೇಕ್. ಸೊ ಯಾಕೆ ಅಂದರೆ ಈ ಕಲಿಯುಗದಲ್ಲಿ ಹೆಚ್ಚಾಗಿ ಏನು ಉಪಾಯಗಳನ್ನು ಹೇಳ್ತಾ ಇದ್ದಾರೆ ಅಂದರೆ ಇದೇನೆ. ಉಪಾಯಗಳು ಹೇಳದೇ ಇದ್ರೂ ಅವರು ಪ್ರಮೋಟ್ ಮಾಡ್ತಾ ಇರೋದು ಅದೇನೆ. ಫಾರ್ ಎಕ್ಸಾಂಪಲ್ ಸೈಲೆನ್ಸ್. ಏನು ಹೇಳ್ತಾರೆ ಅಂದರೆ ನೀನು ಸೈಲೆಂಟಾಗಿ ಒಂದು ಕಡೆ ಹೋಗಿ ಕುತ್ಕೊಂಡ್ಬಿಡು ಅಂತಾರೆ. ಸೈಲೆಂಟಾಗಿ ಕುತ್ಕೊಂಡ್ಬಿಡು, ಏನು ಮಾತಾಡಬೇಡ, ನಿನಗೆಲ್ಲ ಸರಿ ಹೋಗುತ್ತೆ ಅಂತ. ನಾವು ಸೈಲೆಂಟ್ ಆದ ತಕ್ಷಣ ನಾವೇನು ಕಲ್ತಿದ್ದೀವಿ, ಇದು ನಮ್ಮ ಅನುಭವಕ್ಕೆ ಬರುತ್ತೆ. ನಾವು ಸೈಲೆಂಟಾಗಿ ಕೂತ್ರೆ ತಕ್ಷಣ ನಮ್ಮ ಮೆಂಟಲ್ ಲೆವೆಲ್ ಆನ್ ಆಗೋಗುತ್ತೆ, ನಮ್ಮ ಮನಸ್ಸು ಆನ್ ಆಗೋಗುತ್ತೆ. ಮನಸ್ಸು ಆನ್ ಆಗೋದ್ರೆ ಅದು ಎಲ್ಲಿಂದ ಎಲ್ಲೆಲ್ಲಿಗೋ ಹೋಗುತ್ತೆ. ಅದಕ್ಕೆ ವೇದಿಕಲ್ಲಿ ಎಲ್ಲೂ ನಿಮಗೆ ವೇದಿಕ ಗ್ರಂಥದಲ್ಲಿ ಸೈಲೆಂಟಾಗಿ ಮೌನವಾಗಿ ಕೂತ್ಕೊ ಅಂತ ಹೇಳಿಯೇ ಇಲ್ಲ. ಅವ್ರು ಹೇಳ್ತಾ ಇರೋದು ಬಾಯನ್ನ ನೀನು ಉಪಯೋಗಿಸಿ ಜಪವನ್ನ ಮಾಡ್ತಾ ಇರು, ಬಾಯಿಂದ ಮಂತ್ರವನ್ನ ಹೇಳ್ತಾ ಇರು, ಸ್ತುತಿ ಮಾಡ್ತಾ ಇರು, ಅದನ್ನೇ ಹೇಳ್ತಾ ಇರೋದು. ಮೌನವಾಗಿ ಕೂತ್ಕೊ ಅಂತ ಎಲ್ಲೂ ಹೇಳಿಲ್ಲ. ಇನ್ನೊಂದೇನು ಅಂದರೆ ಇವಾಗಿನ ಕಾಲದಲ್ಲಿ ಮೊಬೈಲ್, ಈ ಮೊಬೈಲಲ್ಲಿ ಸ್ಕ್ರೋಲಿಂಗ್ ಇದೆ, ಏನಿದೆ ಆ ಸ್ಕ್ರೋಲಿಂಗ್ ಕೂಡ ನಾವು ಒಂದ್ಸತಿ ಸೈಲೆಂಟಾಗಿ ಆ ಮೊಬೈಲ್ನ ಸ್ಕ್ರೋಲ್ ಮಾಡ್ತಾ ಇದ್ರೆ ನಮ್ಮ ಮನಸ್ಸು ಎಲ್ಲೆಲ್ಲೆಲ್ಲೆಲ್ಲೆಲ್ಲ ಹೋಗುತ್ತೆ ಅಂತ ನಮ್ಮ ಅನುಭವಕ್ಕೆ ಬಂದಿರುತ್ತೆ. ಅದು ಕೂಡ ಮೆಂಟಲ್ ವರ್ಲ್ಡೇನೆ. ಇನ್ನೊಂದು ಇಮ್ಯಾಜಿನೇಷನ್. ಇಮ್ಯಾಜಿನೇಷನ್ ಯಾವತ್ತೂ ಸರಿಯಲ್ಲ. ಯಾಕಂದರೆ ಇಮ್ಯಾಜಿನೇಷನ್ ಯಾವ್ದ್ರ ಮೇಲೆ ಆಧಾರಿತವಾಗಿದೆ ಅಂದರೆ ನನಗೆ ಆಲ್ರೆಡಿ ಏನು ಗೊತ್ತಿದೆಯೋ ಲಿಮಿಟೆಡ್ ಪರ್ಸೆಪ್ಷನಲ್ಲಿ ಅದ್ರ ಬೇಸಿಸ್ ಮೇಲೆ ನಾನು ಇಮ್ಯಾಜಿನ್ ಮಾಡ್ಕೋಬೋದು. ಆದರೆ ನಿಜವಾದ ರಿಯಾಲಿಟಿ ಹಾಗಿರಬೇಕು ಅಂತಿಲ್ಲ, ವಾಸ್ತವ ಹಾಗಿರಬೇಕು ಅಂತಿಲ್ಲ. ಇಮ್ಯಾಜಿನೇಷನ್ ಕೂಡ ನಮ್ಮನ್ನು ಮೆಂಟಲ್ ಲೆವೆಲಲ್ಲಿ ಮಾತ್ರ ಅಲ್ಲಿ ಕರ್ಕೊಂಡು ಹೋಗ್ತಾ ಇರುತ್ತೆ, ಅದು ಕೂಡ ಒಂದು ಟ್ರ್ಯಾಪ್. ಸೊ ನಾವು ಈ ಇಮ್ಯಾಜಿನೇಷನ್ನು, ವಿಜುವಲೈಸೇಷನ್ನು, ಈ ಮೊಬೈಲ್ ಸ್ಕ್ರೋಲಿಂಗು, ಸೈಲೆನ್ಸ್, ಮೌನವಾಗಿರೋದು, ಇದೆಲ್ಲ ಏನು ಪ್ರಮೋಟ್ ಮಾಡ್ತಾ ಇದ್ದಾರೆ ಅದೆಲ್ಲ ತುಂಬ ತಪ್ಪು ವೇದಿಕಲ್ಲಿ.
ಅದಕ್ಕೆ ಅದನ್ನು ಮೈಂಡ್ ಪ್ರೋಗ್ರಾಮಿಂಗ್ ಅಂತ ಹೇಳ್ತಾರೆ. ಯಾಕಂದರೆ ಮೆಂಟಲ್ ಲೆವೆಲಲ್ಲಿ ಅದನ್ನು ಪ್ರೋಗ್ರಾಮ್ ಮಾಡ್ಬೋದು, ಯಾವ ಥರ ಬೇಕಾದರೂ ಪ್ರೋಗ್ರಾಮ್ ಮಾಡ್ಬೋದು, ಅದಕ್ಕೆ ಏನು ಬೇಕಾದರೂ ಇನ್ಪುಟ್ಸ್ ಕೊಡ್ಬೋದು, ಅದನ್ನು ತಪ್ಪು ದಾರಿಯಲ್ಲಿ ಕರ್ಕೊಂಡು ಹೋಗ್ಬೋದು ಜನರನ್ನು. ಇದನ್ನೆಲ್ಲ ಮಾಡೋ ಸಾಧ್ಯತೆ ಇದೆ. ಇದೆಲ್ಲ ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ದಾರೆ ಕಲಿಯುಗದಲ್ಲಿ, ಹೇಗೆ ಜನರನ್ನು ತಪ್ಪು ದಾರಿಯಲ್ಲಿ ಕರ್ಕೊಂಡು ಹೋಗಬೇಕು ಅಂತ ಒಂದು ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಸುಮಾರು ಮಾಡಿದ್ದಾರೆ. ಇದು ನಿಮಗೆ ಸಿಗುತ್ತೆ ಗೂಗಲಲ್ಲೆಲ್ಲ. ಆದರೆ ದೇಹದ ಮಟ್ಟದಲ್ಲಿ ಹಂಗಾಗಲ್ಲ, ದೇಹವನ್ನು ಪ್ರೋಗ್ರಾಮ್ ಮಾಡ್ಲಿಕ್ಕೆ ಬರಲ್ಲ. ದೇಹದ ಲೆವೆಲ್ ಬೇರೆ. ದೇಹದ ಲೆವೆಲಲ್ಲಿ ಏನು ಅಂದರೆ ನಮಗೆ ಗೊತ್ತಾಗೋಗುತ್ತೆ, ನಾನು ಇವತ್ತು ಏನಾದರೂ ಸರಿ ಇಲ್ಲದೆ ಇರೋ ಪದಾರ್ಥ ತಿಂದರೆ ನೆಕ್ಸ್ಟ್ ಡೇ ನನಗೆ ಇನ್ನೂ ಸ್ಟಮಕ್ ಅಪ್ಸೆಟ್ ಆದರೆ ಅದು ನನ್ನ ದೇಹ ನನಗೆ ಅಲ್ಲೇ ರಿಸಲ್ಟ್ ಕೊಟ್ಬಿಡುತ್ತೆ. ಮೆಂಟಲ್ ಲೆವೆಲಲ್ಲಿ ಹಂಗಲ್ಲ, ಓ ಇದು ಸರಿ ಸರಿ ಇರ್ಬೋದು ಅಂತ ಅದರಲ್ಲೇ ಒಳಗೆ ಹೋಗ್ತಾ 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 ಯಾವತ್ತೋ ಒಂದಿನ ಓ ಎಲ್ಲೋ ಗುಂಡಿಗೆ ಬಿದ್ದಿದ್ದೀನಿ, ಇಲ್ಲಿಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ ಅಂತ ಅದು ಅನುಭೂತಿಗೆ ಬರುತ್ತೆ. ಸೊ ಹಾಗಾಗಿ ನಾವು ಯಾವುದೇ ರೀತಿಯಲ್ಲಿ ಆ ಮೆಂಟಲ್ ಲೆವೆಲಲ್ಲಿ ಹೋಗಬಾರ್ದು. ಈ ಪ್ರಾಕ್ಟಿಕ್ಯಾಲಿಟಿ, ಕಾಮನ್ ಸೆನ್ಸ್ ಅದೆಲ್ಲ ಏನಿದೆ ನಮ್ಮ ದೇಹವನ್ನು ಬಳಸೋದ್ರ ಮೂಲಕ ಮಾತ್ರ ಅದು ಸರಿಯಾಗತ್ತೆ. ಇನ್ನೊಂದು ಮುಖ್ಯವಾದ ಏನು ವಿಷಯ ಅಂದರೆ, ನಾವು ಭೂಲೋಕದಲ್ಲಿದ್ದೀವಿ, ಮರ್ತು ಬಿಟ್ಟಿದ್ದೀವಿ ನಾವು. ಭೂಲೋಕದಲ್ಲಿ ಮೇನ್ ಎಲಿಮೆಂಟ್ ಯಾವುದು ಅಂದರೆ ಪೃಥ್ವಿ ತತ್ವ. ಪೃಥ್ವಿ ತತ್ವ ಮೋಸ್ಟ್ ಇಂಪಾರ್ಟೆಂಟು ಭೂಲೋಕದಲ್ಲಿ. ನಮ್ಮ ಮಾನವ ದೇಹ ಏನಿದೆ ಅದರಲ್ಲಿ ಮ್ಯಾಕ್ಸಿಮಮ್ ಇರೋದು ಪೃಥ್ವಿ ತತ್ವದ್ದು. ಅದಕ್ಕೆ ಯಾರಾದರೂ ಮೃತರಾದರೆ ಪಾರ್ಥಿವ ಶರೀರ ಅಂತಾರೆ, ಯಾಕಂದರೆ ಇದರಲ್ಲಿ ಮ್ಯಾಕ್ಸಿಮಮ್ ಪರ್ಸೆಂಟೇಜ್ ಇರೋದು ಪಂಚಭೂತದಲ್ಲಿ ಅರ್ತ್ ಎಲಿಮೆಂಟ್. ಈ ಅರ್ತ್ ಎಲಿಮೆಂಟ್ ಅನ್ನೋದು ತುಂಬ ಪ್ರಾಕ್ಟಿಕಲ್. ಭೂಲೋಕದಲ್ಲಿ ಇರೋದು ಎಲ್ಲನೂ ತುಂಬಾ ಪ್ರಾಕ್ಟಿಕಲ್. ಯಾವುದೇ ತರಹದ ಮಾನಸಿಕ ಕಲ್ಪನಾ ಲೋಕದಲ್ಲಿ ನಾವೇನು ಏನು ಹೇಳ್ತಾರೆ ಅದಕ್ಕೆ, ಗಾಳಿಗೋಪುರದಲ್ಲಿ ನಾವು ತಿರುಗ್ತಾ ಇರ್ತೀವಲ್ಲ, ಆ ಥರ ಇಲ್ಲಿ ನಡೆಯಲ್ಲ. ಭೂಲೋಕದಲ್ಲಿ ಪ್ರಾಕ್ಟಿಕಲ್ ಆಗಿರಬೇಕು, ಆವಾಗ ಮಾತ್ರ ನಾವು ಏನಾದರೂ ಸಾಧನೆ ಮಾಡೋಕ್ಕೆ ಸಾಧ್ಯ. ಈ ಗಾಳಿ ಮೆಂಟಲ್ ಲೆವೆಲ್ ಅನ್ನೋದು ಗಾಳಿ ತತ್ವದ್ದು. ಮೆಂಟಲ್ ಲೆವೆಲಲ್ಲೇ ನಾವು ತಿರುಗ್ತಾ ಇರ್ತೀವಲ್ಲ ಮನಸ್ಸಿನಲ್ಲಿ, ಅಲ್ಲಿ ಹಂಗಾಯ್ತಂತೆ, ಇದಂತೆ, ಅದಂತೆ ಅಂತ. ಸೊ ಅದು ಅದಕ್ಕೆ ಗಾಳಿ ಗೋಪುರ ಅಂತ ಹೆಸರು ಬಂದಿದೆ ಅನ್ಸುತ್ತೆ. ಯಾಕಂದರೆ ನಾವು ಮನಸ್ಸಿನಲ್ಲೇ ಏನೋ ಊಹಾಪೋಹದ ಲೋಕದಲ್ಲಿ ಏನಿರ್ತೀವಿ ಅದು ಗಾಳಿ ತತ್ವದ್ದು. ಗಾಳಿ ತತ್ವದ್ದು ಇಲ್ಲಿ ನಡೆಯಲ್ಲ. ಇಲ್ಲಿ ನಡೆಯೋದು ಪೃಥ್ವಿ ತತ್ವದ್ದು. ಪ್ರಾಕ್ಟಿಕಲ್ ಆಗಿರಬೇಕು ಅಂದರೆ ದೇಹವನ್ನು ಬಳಸ್ಕೊಂಡು ಕರ್ಮವನ್ನು ಮಾಡೋ ಅಂತಹ ಉಪಾಯಗಳು ಯಾರು ಹೇಳ್ತಾರೆ ಸಾಧನೆಗೆ, ಅದು ಮಾತ್ರ ಸರಿಯಾದದ್ದು, ಮಿಕ್ಕಿದ ಯಾವುದು ಸರಿಯಾದದ್ದಲ್ಲ. ಅದಕ್ಕೇನೆ ಏನು ಹೇಳ್ತಾರೆ ಅಂದರೆ, ಯಾಕೆಂದರೆ ಗಾಳಿ ಯಾವ ದಿಕ್ಕಿನಲ್ಲಿ ಬೇಕಾದರೂ ಹೋಗುತ್ತೆ. ಸೊ ಹಾಗೆ ನಮ್ಮ ಮನಸ್ಸು ಯಾವ ದಿಕ್ಕಿನಲ್ಲಿ ಬೇಕಾದರೂ ಹೋಗುತ್ತೆ, ಹಿಂಗೂ ಹೋಗುತ್ತೆ ಹಂಗೂ ಹೋಗುತ್ತೆ. ಸೊ ಅದಕ್ಕಾಗಿಯೇ ಈ ಪೃಥ್ವಿ ತತ್ವದ ಜೊತೆ ನಮ್ಮ ಸಂಪರ್ಕ ಆಗಬೇಕು ಅಂದರೆ ಗ್ರೌಂಡಿಂಗ್ ಮಾಡೋದು ತುಂಬ ಮುಖ್ಯ. ಗ್ರೌಂಡಿಂಗ್ ಬಗ್ಗೆ ನಾವು ಮಾತನಾಡಿದ್ವಿ, ಈ 5 ಎಲಿಮೆಂಟ್ಸ್ ಜೊತೆ ಹೇಗೆ ಕನೆಕ್ಟ್ ಆಗಬೇಕು ಅಂತ. ಆವಾಗ ನಾವು ರಿಯಾಲಿಟಿ, ವಾಸ್ತವಕ್ಕೆ ಬರ್ತೀವಿ. ನೀವು ಪೃಥ್ವಿ ತತ್ವವನ್ನು ಟಚ್ ಮಾಡಿದಾಗ, ಇವಾಗ ಕೈನೆಸ್ಥೆಟಿಕ್ಸ್ ಅಂತ ಒಂದು ಸೈನ್ಸ್ ಇದೆ, ಅದರಲ್ಲೂ ಕೂಡ ನಮಗೆ ಮೆಟೀರಿಯಲ್ ಆಬ್ಜೆಕ್ಟ್ಸ್ನ ಟಚ್ ಮಾಡಿಸ್ತಾರೆ. ನಿಮಗೆ ಆ ಪೃಥ್ವಿ ತತ್ವದ ಒಂದು ಕನೆಕ್ಷನ್ಗೋಸ್ಕರ. ಸೊ ನಾವು ಕೂಡ ನಿಜವಾಗ್ಲೂ ಪೃಥ್ವಿಯನ್ನು, ಭೂದೇವಿಯನ್ನು ಸ್ಪರ್ಶ ಮಾಡಿದಾಗ ನಮಗೆ ನಿಜವಾಗ್ಲೂ ವಾಸ್ತವ ಏನು ಅಂತ ಆ ಅರಿವು ನಮಗೆ ಬರುತ್ತೆ. ಹಾಗಾಗಿ ಆ ಗ್ರೌಂಡಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟು. ಆವಾಗಲೇ ನಮಗೆ ಯಾವುದೇ ತರಹದ ಮೈಂಡ್ ಪ್ರೋಗ್ರಾಮಿಂಗ್ ಏನು ಮಾಡ್ತಾರೆ ಅದಕ್ಕೆ ನಾವು ಒಳಗಾಗಲ್ಲ. ಇದೇ ಪರಿಹಾರ. ಸೊ ಈ ಮೈಂಡ್ ಪ್ರೋಗ್ರಾಮಿಂಗಿಂದ ದೂರ ಬರಬೇಕು. ಯಾವುದೇ ಥರದ ತಪ್ಪು ಡೈರೆಕ್ಷನ್ ಮಿಸ್ಲೀಡ್ ಮಾಡಬಾರ್ದು ಯಾರು ಜನ ನಮ್ಮನ್ನು ಅಂದರೆ ಇದಕ್ಕೆ ಇದು ಒಂದೇ ಉಪಾಯ, ಈ ದೇಹವನ್ನು ಹೆಚ್ಚು ಬಳಸಿ ಕರ್ಮವನ್ನು ಮಾಡೋದು. ನಮ್ಮ ಸ್ಪೀಚ್ ಮೂಲಕ ಆಗಿರ್ಬೋದು, ಏನು ದೇಹದಿಂದ ನಾವು ಕರ್ಮವನ್ನು ಮಾಡ್ತೀವಿ ಅದನ್ನು ಮಾಡಿದಾಗ ಮತ್ತು ಭೂದೇವಿ ಸ್ಪರ್ಶ ಮಾಡಿದಾಗ ನಮ್ಮಲ್ಲಿ ಯಾವುದೇ ಥರದ ಮೈಂಡ್ ಪ್ರೋಗ್ರಾಮಿಂಗ್ಗೆ ಅವಕಾಶ ಇರಲ್ಲ. ಸೊ ಇದನ್ನು ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. ಧನ್ಯವಾದ.